ಅತಿ ಕಡಿಮೆ ಬೆಲೆಗೆ ಅಪ್ಪೆ ಗಾಡಿ ಮಾರಾಟಕ್ಕೆ ಬಂದಿದೆ. ಇದು 2021ನೇ ಮಾಡೆಲ್ ಆಗಿದ್ದು, ನಮ್ಮ ವಿಡಿಯೋ ನೋಡಿ ಬಂದರೆ ನಿಮಗೆ ಡಿಸ್ಕೌಂಟಲ್ಲಿ ಸಿಗುತ್ತೆ. ಅದಕ್ಕೋಸ್ಕರ ನಮ್ಮ ವಿಡಿಯೋನ ಕೊನೆ ತನಕ ನೋಡಿ ಮತ್ತು ನಮ್ಮ ಯೂಟ್ಯೂಬ್ ಚಾನಲ್ ನೇಮ್ ಹೇಳಿದರೆ ಮಾತ್ರ ನಿಮಗೆ ಡಿಸ್ಕೌಂಟಲ್ಲಿ ಸಿಗುತ್ತೆ.
ಇನ್ನಷ್ಟು ಗಾಡಿ ಬಗ್ಗೆ ತಿಳಿದುಕೊಳ್ಳೋಣ. ಅದಕ್ಕಿಂತ ಮುಂಚೆ ವೆಹಿಕಲ್ ಡೀಲರ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬಟನನ್ನು ಒತ್ತಿ. ಮತ್ತು ಈ ಗಾಡಿಯ ಓನರ್ ಅಥವಾ ಡೀಲರಿಗೆ ಕಾಲ್ ಮಾಡಿ ಕೇಳೋಣ. ಅದಕ್ಕಿಂತ ಮುಂಚೆ ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಆದಷ್ಟು ಶೇರ್ ಮಾಡಿ. ಯಾಕೆಂದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಕಾರ್ ಅಥವಾ ಬೈಕ್ ಎಲ್ಲ ಥರದ ವಾಹನಗಳು ನಮ್ಮ ಚಾನಲಲ್ಲಿ ದೊರಕುತ್ತದೆ. ಅದಕ್ಕೋಸ್ಕರ ಆದಷ್ಟು ಶೇರ್ ಮಾಡಿ. ಮತ್ತು ಯಾವುದೇ ಥರ ಅಡ್ವಾನ್ಸ್ ಪೇಮೆಂಟ್ ಮಾಡಬೇಡಿ, ಯಾಕೆಂದರೆ ಸ್ಕ್ಯಾಮ್ ಆಗಲು ಸಾಧ್ಯತೆ ಇರುತ್ತದೆ. ಅದಕ್ಕೋಸ್ಕರ ನೀವೇ ಹೋಗಿ ಡೈರೆಕ್ಟಾಗಿ ನೋಡಿ, ಇಷ್ಟವಾದರೆ ಮಾತ್ರ ಅಡ್ವಾನ್ಸ್ ಪೇಮೆಂಟ್ ಮಾಡಿ ಬನ್ನಿ. ಇಲ್ಲದಿದ್ದರೆ ಅಡ್ವಾನ್ಸ್ ಪೇಮೆಂಟ್ ಮಾಡಬೇಡಿ, ಯಾಕೆಂದರೆ ಸ್ಕ್ಯಾಮ್ ಆಗಲು ಸಾಧ್ಯತೆ ಇರುತ್ತದೆ. ಈಗ ಈ ಗಾಡಿಯ ಓನರ್ ಅಥವಾ ಡೀಲರಿಗೆ ಕಾಲ್ ಮಾಡಿ ಕೇಳೋಣ ಬನ್ನಿ.
ಹಲೋ.
ಹಾಂ, ಹೇಳ್ರಿ ಸರ್.
ಸರ್, ಅಪ್ಪೆ ಗಾಡಿ ಮಾರಾಟಕ್ಕಿದೆಯಾ?
ಹಾಂ, ಹೌದು ರೀ, ಮಾರಾಟಕ್ಕಿದೆ ಅದು.
ಎಷ್ಟನೇ ಮಾಡೆಲ್ ಗಾಡಿ ಸರ್?
ಅದು 2021 ರೀ, 8ನೇ ತಿಂಗಳು ರೀ.
2000?
21, 8ನೇ ತಿಂಗಳು ರೀ.
ಓಕೆ ಸರ್. ಸರ್, ಎಷ್ಟನೇ ಓನರ್ ಗಾಡಿ?
ಸರ್, ನಾವು ಎರಡನೇ ಓನರ್ ರೀ.
ಓಕೆ, ಎಷ್ಟು ಓಡಿದೆ ರನ್ನಿಂಗು?
ಅದು ಮೀಟ್ರ್ ತಪ್ಪೈತ್ರಿ, ಒಂದು 20,000 ಓಡಿರ್ಬೋದು. ಅದೇನು ಗಾಡಿ ಭಾಳ ಓಡಿಲ್ಲ ರೀ.
ಓಕೆ.
ಹಾಂ.
ಕಂಡೀಷನ್ ಎಲ್ಲ ಹೇಗಿದೆ?
ಏನು ರೀ?
ಗಾಡಿ ಕಂಡೀಷನ್ ಹೇಗಿದೆ ಸರ್?
ಎಲ್ಲ ಗುಡ್ ಕಂಡೀಷನ್ ಇದೆ ರೀ, ಗಾಡಿ ಚೆನ್ನಾಗಿದೆ.
ಓಕೆ, ಟೈರ್ ಎಷ್ಟು ಪರ್ಸೆಂಟ್ ಇದೆ ಸರ್?
ಟೈರ್ ಭಾಳ ಇಲ್ಲ ರೀ, ಎಲ್ಲ ಒಂದು 20% ಇರ್ಬೋದು ಅಷ್ಟೇ. ಟೈರ್ ಎಲ್ಲ ಜೀರೋ ಆಗಿದಾವೆ ರೀ.
ಓಕೆ ಸರ್. ಸರ್, ನೀವು ಓನರಾ ಡೀಲರಾ?
ನಾವು ಓನರ್ ರೀ, ಡೀಲರ್ ಅಲ್ಲ.
ಓಕೆ, RC ಕಾರ್ಡಲ್ಲಿ ನಿಮ್ಮ ಹೆಸರು ಇದೆಯಾ ಸರ್?
ಹಾಂ, ಎಲ್ಲ RC card ಎಲ್ಲ ನಮ್ಮ ಹೆಸ್ರಲ್ಲಿದೆ ರೀ. RC card, insurance, FC ಎಲ್ಲ.
ಓಕೆ.
ಎಲ್ಲ ರನ್ನಿಂಗ್ ಇದೆ ರೀ. ಗಾಡಿ ರನ್ನಿಂಗ್ ಇದೆ, ಎಲ್ಲ ರನ್ನಿಂಗ್ ಇದೆ.
ಟ್ರಾನ್ಸ್ಫರ್ ನೀವೇ ಮಾಡ್ತೀರಾ ಅಲ್ಲ ಅವರೇ ಮಾಡ್ಕೊಳ್ಬೇಕಾ?
ನಾವು ನೈನ್ ಫಾರಮ್ ಸೈನ್ ಮಾಡಿ ಕೊಡ್ತೀವಿ ರೀ, ಎಲ್ಲ ಅವರೇ ಮಾಡ್ಕೋಬೇಕು rate.
Okay sir. Sir, location?
ಇದು ಕೊಪ್ಪಳ ಜಿಲ್ಲಾ ರೀ, ಅಲ್ಲಾನಗರ ಅಂತ ಹೇಳ್ಬಿಟ್ಟು.
ಓಕೆ, ಏನಾದ್ರು ಲೋನ್ ಇತ್ತಾ ಸರ್?
ಲೋನ್ ಇಲ್ಲ ರೀ, ಎಲ್ಲ ಕ್ಲಿಯರ್ ಇದೆ.
ಏನಾದ್ರು ಕೇಸ್ ಇತ್ತಾ?
ಏ, ಕೇಸ್ ಗೀಸ್ ಏನಿಲ್ಲ ರೀ.
ಏನಾದ್ರು ಎಕ್ಸ್ಟ್ರಾ ಫಿಟ್ಟಿಂಗ್ ಮಾಡಿರಿ ಸರ್?
ಎಕ್ಸ್ಟ್ರಾ ಏನಿಲ್ಲ ರೀ, ಅದೇ ವುಡ್ಡು ಬಂಪರ್ ಕಟ್ಟಿಸಿದ್ದೀವಿ. ಅವಾಗೇ ಕಟ್ಸಿರ, ಅವರೇ ಕಟ್ಸ್ಯಾರ. ಏನಿಲ್ಲ ರೀ, ಎಕ್ಸ್ಟ್ರಾ ಏನಿಲ್ಲ ರೀ.
ಓಕೆ ಸರ್. ಸರ್, ಅಮೌಂಟ್ ಎಷ್ಟು ಹೇಳ್ತಾ ಇದ್ದೀರಾ?
ನಾವು 2,10,000 ಹೇಳ್ತಿದ್ದೀವಿ ರೀ, ಒಂದು 10,000 ಹೆಚ್ಚು ಕಮ್ಮಿ ಮಾಡಿ ಕೊಡ್ತೀವಿ ರೀ ಅದು.
ನಮ್ಮ ಕಡೆಯಿಂದ ಬಂದರೆ ನೀವು ಡಿಸ್ಕೌಂಟ್ ಮಾಡ್ತೀರಾ?
ಹ್ಞೂ, ಅದೇ ಒಂದು ಎರಡು ಲಕ್ಷಕ್ಕೆ ಕೊಡ್ತೀವಿ ನೋಡಿರಿ.
ಓಕೆ ಸರ್, ಯೂಟ್ಯೂಬ್ ಅಪ್ಲೋಡ್ ಮಾಡ್ತೀನಿ.
ಹ್ಞೂ ರೀ.
ನಮ್ಮ ಕಡೆಯಿಂದ ಬಂದರೆ ಡಿಸ್ಕೌಂಟ್ ಮಾಡಿ ಸರ್.
ಹಾಂ, ಆಯ್ತು.
ಓಕೆ.
ನಿಮ್ಮ ಗಾಡಿಯ ಪ್ರಮೋಷನ್ ಮಾಡಬೇಕಾದಲ್ಲಿ ನನ್ನ ನಂಬರಾದ 7406925565ಗೆ ಕರೆ ಅಥವಾ ಮೆಸೇಜ್ ಮಾಡಿ. ನಿಮ್ಮ ಗಾಡಿಯ ಎಲ್ಲ ಆ್ಯಂಗಲ್ನ ಫೋಟೋ ಆ್ಯಂಡ್ ವಿಡಿಯೋ ನನ್ನ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿ. ನಾನು ನಿಮಗೆ ಕರೆ ಮಾಡುತ್ತೇನೆ. ಆವಾಗ ಕರೆ ಮಾಡಿದಾಗ ನಿಮ್ಮ ಗಾಡಿಯ ಬಗ್ಗೆ ಕೇಳುತ್ತೇನೆ. ಕೇಳಿದಾಗ ಯೂಟ್ಯೂಬ್ನಲ್ಲಿ ಅಪ್ಲೋಡ್ ಮಾಡುತ್ತೇನೆ. ಮತ್ತು ನನ್ನ ನಂಬರನ್ನು ನನ್ನ ಚಾನಲ್ನ ಡಿಸ್ಕ್ರಿಪ್ಷನಲ್ಲಿ ಮತ್ತು ನನ್ನ ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ಇರುತ್ತದೆ. ಅದಕ್ಕೋಸ್ಕರ ಯಾವುದೇ ಥರ ಪ್ರಮೋಷನ್ ಇದ್ದಲ್ಲಿ ನನ್ನ ನಂಬರಿಗೆ ಕಾಲ್ ಅಥವಾ ಮೆಸೇಜ್ ಮಾಡಿ. ಅದಕ್ಕಿಂತ ಮುಂಚೆ ವೆಹಿಕಲ್ ಡೀಲರ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬಟನನ್ನು ಒತ್ತಿ ಮತ್ತು ಆದಷ್ಟು ಸಪೋರ್ಟ್ ಮಾಡಿ ಫ್ರೆಂಡ್ಸ್.